Winning Mister South India title and ನನ್ನನ್ನು ರೆಕಗ್ನಿಷನ್ ಆಗಿ ನನಗೆ ಅಪ್ಪು ಸರ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅಷ್ಟು ದೊಡ್ಡ ಮೂವಿಯಲ್ಲಿ Bablu character, so fighting along with Appu sir, yeah. So ಇದರಿಂದ ಮಾಡ್ಲಿಂಗ್ ಇಂಡಸ್ಟ್ರಿಯಿಂದ ಬಂದಂಥ ಹುಡುಗ ಥಿಂಗ್ ಆ್ಯಕ್ಟಿಂಗ್ ಫೀಲ್ಡ್ಗೆ. ಆ್ಯಕ್ಚುಲಿ ಇದು ಅಪ್ಪು ಸರ್ ಜೊತೆ ಅಲ್ಲ, ಮೊದಲ ಅವಕಾಶ ನನಗೆ ವಿಜಯ ರಾಘವೇಂದ್ರ ಸರ್ ಜೊತೆ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ರೋಲ್ ಕ್ಯಾಮಿಯೋ ಬಂದಿತ್ತು.
ಹ್ಮ್.
ಸೊ ಅದನ್ನ ನಾನು ಅಚ್ಚುಕಟ್ಟಾಗಿ ಮಾಡಿದ್ದೆ, ಚಿ ತುಂಬಾ ಚಿಕ್ಕ ರೋಲ್. ಸೊ ಬಟ್ ನನಗೆ ಮೊದಲು ಇಡೀ ಇಂಡಸ್ಟ್ರಿಯಲ್ಲಿ ಫಸ್ಟ್ ನಾನು ಭೇಟಿಯಾಗಿದ್ದೆ ಅವ್ರನ್ನ, ವಿಜಯ ರಾಘವೇಂದ್ರ ಸರ್ನ. ಸೊ ಅದ ನಂತರ ಅಪರ್ಚುನಿಟೀಸ್ ಬಂದಿರಲಿಲ್ಲ. ಸೊ because ಆ ಶೂಟ್ ಕೂಡ ಮಂಗಳೂರಲ್ಲೇ ಆಗಿದ್ದು, ಮಂಗಳೂರು ಕನ್ನಡ ಫಿಲ್ಮ್ ಆಗಿದ್ರೂ ಒಂದು ಮಂಗಳೂರು ಸಬ್ಜೆಕ್ಟನ್ನು ಇಟ್ಕೊಂಡು ಮಾಡಿದರು. ಸೊ ಆಮೇಲೆ ಅಪರ್ಚುನಿಟೀಸ್ ಬಂದಿರಲಿಲ್ಲ. ಬಟ್ ಅಪರ್ಚುನಿಟೀಸ್ ಬಂದಿದ್ದು ನಾನು ಮಿಸ್ಟರ್ ಸೌತ್ ಇಂಡಿಯಾ ವಿನ್ ಆಗಿದ್ದಕ್ಕೆ ನನಗೆ ದೊಡ್ಡ ಅಪರ್ಚುನಿಟೀಸ್ ಬೇಕಾಗಿತ್ತು. ಯಾಕಂದರೆ ಸೌಂಡ್ ಮಾಡಬೇಕಾದ್ರೆ ದೊಡ್ಡ ಲೆವೆಲಲ್ಲೇ ಮಾಡಬೇಕು, ಇಲ್ಲಾಂದರೆ ಆಗ್ತಾ ಇರಲಿಲ್ಲ. ಸೊ ಅದರಿಂದ ನನಗೆ ಅಪ್ಪು ಸರ್ ಜೊತೆ ಪವರ್ ಮೂವಿ ಮಾಡೋ ಬಬ್ಲು ಆಗುವಂಥ ಒಂದು ಅಪರ್ಚುನಿಟಿ ಬಂತು. ತುಂಬ ಜನಕ್ಕೆ ಬಬ್ಲು ಗೊತ್ತು actually, to be very honest. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗೆಲ್ಲ ಬಟ್ ನೀವಾ ಅಂತ ಹೇಳ್ತಾರೆ. ಯಾಕಂದರೆ ನೀವು ಇವಾಗ ನೀವು ಹೋಗಿ ನೋಡಿದ್ರು ಬಬ್ಲು ಅಂತ, ಇದು ಅಲ್ಲ ಅಂತ ಹೇಳ್ತೀರಿ ನೀವು, ನಾನು ಇದು ಅವಿನಾಶ್ ಅಲ್ಲ ಅಂತ ಹೇಳ್ತೀರಾ. Because my look ಆ ಲುಕ್ ತುಂಬಾ ಡಿಫ್ರೆಂಟ್ ಇದೆ. ತುಂಬ ವರ್ಷ ಕೂಡ ಆಯಿತು, ಒಂದು ಆರೇಳು ವರ್ಷ ಆಯಿತು. ಲುಕ್ ಕೂಡ ತುಂಬಾ ಡಿಫ್ರೆಂಟ್ ಇದೆ, ಪರ್ಸ್ನಾಲಿಟಿ ಡಿಫ್ರೆಂಟ್ ಇದೆ. ಸೊ ಹೌದು, yeah, fashion led me to movies ಹೇಳ್ಬೋದು.